Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆಯ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಮೆಡಿಕಲ್ಗೆ ಹೋಗಿ ಔಷಧ ಮಿಶ್ರಿತ ಡ್ರಗ್ ಖರೀದಿ ಮಾಡಿದ್ದ mahendra reddy, ತನ್ನ ಹೆಂಡತಿಯನ್ನೇ ಕೊಲೆ ಮಾಡಿದ್ದ mahendra reddy. ಇಬ್ಬರು ಕೂಡ ವೈದ್ಯರೇ ಆಗಿದ್ದರು. ಅತ್ಯಧಿಕ ಪ್ರಮಾಣದಲ್ಲಿ ಅನಸ್ತೇಷಿಯಾ ಕೊಟ್ಟು ಹೆಂಡತಿಯನ್ನು ಕೊಲೆ ಮಾಡಿದ್ದ ಪತಿ mahendra reddy ಮೆಡಿಕಲ್ಗೆ ಹೋಗಿ ತನಗೆ ಔಷಧ ಮಿಶ್ರಿತ ಡ್ರಗ್ ಬೇಕು ಅಂತ ಹೇಳಿದ್ದ. ಅದನ್ನು ಎಲ್ಲರಿಗೂ ಕೂಡ ಕೊಡಲಾಗೋದಿಲ್ಲ ಅಂತ ಮೆಡಿಕಲ್ ಸಿಬ್ಬಂದಿ ಹೇಳಿದ್ರು. ಆಗ ತಾನೊಬ್ಬ ಸರ್ಜನ್ ಅಂತ ಹೇಳಿದ್ದ ಡಾಕ್ಟರ್ ಮಹೇಂದ್ರ ತಾನೇ ಬರೆದ ಆಸ್ಪತ್ರೆಯ ಚೀಟಿಯನ್ನು ಮೆಡಿಕಲ್ ಸಿಬ್ಬಂದಿಗೆ ತೋರಿಸಿದ್ದ. ತನಗೆ ಟ್ರೀಟ್ಮೆಂಟ್ಗಾಗಿ ಬೇಕಾಗಿದೆ ಅಂತ ಹೇಳಿ ಮಹೇಂದ್ರ ಆ ಮೆಡಿಕಲ್ ಶಾಪ್ನವರನ್ನು ಒಪ್ಪಿಸಿದ್ದ. ಬಳಿಕ ಮೆಡಿಸಿನ್ ಪಡೆದುಕೊಂಡು ಬಂದಿದ್ದ ಆ ಡಾಕ್ಟರ್ ಮಹೇಂದ್ರ. ಅತ್ಯಧಿಕ ಪ್ರಮಾಣದಲ್ಲಿ ಅಂದರೆ ಆಕೆಯನ್ನು ಹೇಗಾದರೂ ಮಾಡಿ ಕೊಲೆ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿದ್ದ. ಬಹಳ ವರ್ಷ ಏನೂ ಆಗಿರಲಿಲ್ಲ ಮದುವೆಯಾಗಿ, ಆದರೆ ಆಕೆಯನ್ನು ಕೊಲ್ಲುವಂಥ ತೀರ್ಮಾನಕ್ಕೆ ಆತ ಬಂದಿದ್ದ. ಇಬ್ಬರು ವೈದ್ಯ ದಂಪತಿಗಳು, ಇಬ್ಬರು ಸರಿಸಮಾನವಾದಂಥ ಹುದ್ದೆಯಲ್ಲಿದ್ದಂಥವರು, ಇಬ್ಬರಿಗೂ ಕೂಡ ಇಷ್ಟವಿದ್ದ ಮದುವೆ ಆಗಿದ್ದರು. ಆದರೆ ಆತನಿಗೆ ಬೇರೊಂದು ಕಾರಣಕ್ಕಾಗಿ mahendra reddy ಕೃತಿಕಾಳನ್ನು ಕೊಲೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದ. ಹೆಂಡತಿಯ ಮನೆಯಿಂದ ಹಣವನ್ನು ತೆಗೆದುಕೊಂಡು ಬಂದರೆ ಸ್ವಂತದ್ದೊಂದು ಆಸ್ಪತ್ರೆಯನ್ನು ಕಟ್ಟಬೇಕು, ಹೆಂಡತಿಯಿಂದ ದುಡ್ಡನ್ನು ಮನೆಯಿಂದ ಇಸ್ಕೊಂಡು ಬಾ ಅಂತ ಹೇಳ್ತಾ ಇದ್ದ. ತವರು ಮನೆಯಿಂದ ದುಡ್ಡನ್ನು ತೆಗೆದುಕೊಂಡು ಬಾ ಅಂತ. ಯಾವಾಗ ತವರು ಮನೆಯಿಂದ ದುಡ್ಡು ತೆಗೆದುಕೊಂಡು ಬರಲಿಲ್ಲ, ಆತ ಒಂದು ಆಸ್ಪತ್ರೆ ಕಟ್ಟಬೇಕು ಅಂತ ಅನ್ಕೊಂಡಿದ್ನಲ್ಲ, ಅದು ಈಡೇರಲಿಲ್ಲ. ಸೊ ಹೀಗಾಗಿ ತಾನು ಅಂದುಕೊಂಡಿದ್ದಂತೆ ನಡೆಯಲಿಲ್ಲ ಎನ್ನುವ ಬೇಸರಕ್ಕೆ ಹೆಂಡತಿಯನ್ನು ಮುಗಿಸಬೇಕು ಅಂತ ಅಂದುಕೊಂಡ. ಆಯ್ಕೆ ಮಾಡಿಕೊಂಡಿದ್ದು ಮೆಡಿಸಿನ್ ಮೂಲಕವೇ ಆಕೆಯನ್ನು ಉಸಿರು ನಿಲ್ಲಿಸಬೇಕು ಅಂತ ಹೇಳಿ. ಹೀಗಾಗಿ ಮಿಶ್ರಿತ ಡ್ರಗ್ಗನ್ನು ತಾನೇ ಮೆಡಿಕಲ್ಗೆ ಹೋಗಿ ತಾನೊಬ್ಬ ವೈದ್ಯ ಅಂತ ಪರಿಚಯಿಸಿಕೊಂಡು ಮೆಡಿಕಲ್ ಶಾಪ್ ಅವರನ್ನು ಕನ್ವಿನ್ಸ್ ಮಾಡಿ ತೆಗೆದುಕೊಂಡು ಬಂದ. ಅದೇ ಡ್ರಗ್ಸನ್ನು ಆಕೆಗೆ ಕೊಟ್ಟಿದ್ದ. ಆಕೆ ಪ್ರಾಣವನ್ನು ಬಿಟ್ಟಿದ್ಲು. ಅದಾದ 6 ತಿಂಗಳ ನಂತರದಲ್ಲಿ ಪ್ರಕರಣ ಹೊರಗೆ ಬರುತ್ತೆ ನೋಡಿ. ನೋವಿನಿಂದ ಬಳಲಿ ಬಳಲಿ ಮಲಗಿದ್ಲು ಕೃತಿಕಾ. ಈ ವೇಳೆ ರಾತ್ರಿ ತೆರಳಿ IV ಮೂಲಕ ಆ ಔಷಧವನ್ನು ನೀಡಿದ್ದ. ಬೆಳಿಗ್ಗೆ ಏಳುವ ಸಮಯದಲ್ಲಿ ಆಕೆ ಜೀವಂತವಾಗಿ ಇರಲಿಲ್ಲ. ಇಂಜೆಕ್ಷನ್ ಪವರ್ಗೆ ಕೋಮಾಗೆ ಹೋಗಿದ್ಲು ಡಾಕ್ಟರ್ ಕೃತಿಕಾ. ಕೋಮಾದಿಂದ ಹೊರ ತರಲು ಮೆಡಿಸಿನ್ ಕೊಡಲಿಲ್ಲ. ಮಲಗಿದ್ದ ಜಾಗದಲ್ಲಿ ಸಾವನ್ನಪ್ಪಿದ್ಲು ವೈದ್ಯೆ ಕೃತಿಕಾ. ಈ ವೇಳೆ ರಾತ್ರಿ ಕೃತಿಕಾ ಜೊತೆಯಲ್ಲೇ ಮಹೇಂದ್ರ ಇದ್ದ. ಅದೇ ರೂಮ್ನಲ್ಲೇ ಮಲಗಿದ್ದ.
ಸದ್ಯ ಈ ಮಹೇಂದ್ರ ತೆಗೆದುಕೊಂಡಿದ್ದಂಥ ಮೆಡಿಸಿನ್ ಇದೆಯಲ್ಲ, ಅದನ್ನು ಆ ರಹಸ್ಯವನ್ನು ಭೇದಿಸಿದೆ. ಮೆಡಿಸಿನ್ ತಂದ ಬಗ್ಗೆ ಸಾಕ್ಷಿಯನ್ನು ಸಂಗ್ರಹ ಮಾಡಿದ್ದಾರೆ ಮಾರತ್ಹಳ್ಳಿಯ ಪೊಲೀಸರು. ಮಾರತ್ಹಳ್ಳಿಯ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಮತ್ತು ತಂಡದಿಂದ ತನಿಖೆ ಸಾಗ್ತಾ ಇದೆ. ತನಿಖೆಯ ಪ್ರತಿ ಹಂತದಲ್ಲೂ ಕೂಡ ಭಾರೀ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಒಬ್ಬ ವೈದ್ಯನಾಗಿದ್ದುಕೊಂಡೇ ಹೇಗೆ ಪತ್ನಿಯನ್ನು ಕೊಲ್ಲಲಿಕ್ಕೆ ಸಂಚು ರೂಪಿಸಿದ, ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡ್ದ ಅನ್ನೋದನ್ನು ಪೊಲೀಸರು ಎಳೆ ಎಳೆಯಾಗಿ ಹೊರತೆಗೀತಾ ಇದ್ದಾರೆ.